Welcome back to my channel ಸ್ನೇಹಿತರೆ. ಈ ಹದಿನಾಲ್ಕನೇ ತಾರೀಕು ಬುಧವಾರನೇ ನಮಗೆ ವಸಂತ ಪಂಚಮಿ ಬಂದಿದೆ. ತುಂಬ ವಿಶೇಷವಾಗಿ ವಾರಾಹಿ ದೇವಿಗೆ ಪಂಚಮಿ ತಿಥಿ ಅನ್ನೋದು ತುಂಬ ಶಕ್ತಿದಾಯಕವಾದ ಒಂದು ದಿನ ಆಗಿರೋದ್ರಿಂದ ಅಂಥದ್ರಲ್ಲಿ ನಮಗೆ ವಸಂತ ಪಂಚಮಿ ಬಂದಿರೋದು ಸಾಕಷ್ಟು ಅದೃಷ್ಟನ ತಂದುಕೊಡುತ್ತೆ. ಈ ದಿನಗಳಲ್ಲಿ ಸಾಕಷ್ಟು ಜನ ಸಾಲ ಮಾಡ್ಕೊಂಡಿದ್ದೀವಿ, ಅದನ್ನು ತೀರಿಸೋ ಮಾರ್ಗ ನಮಗೆ ಗೊತ್ತಾಗ್ತಾ ಇಲ್ಲ. ಲೋನ್ ಮಾಡ್ಕೊಂಡಿದ್ದೀವಿ, ಬ್ಯಾಂಕಲ್ಲಿ ಲೋನ್ಗೆ ನಾವು ದುಡ್ಡು ಕಟ್ಟೋದಕ್ಕೆ ಆಗ್ತಾ ಇಲ್ಲ. ಈ ರೀತಿ ಕೈ ಸಾಲ ಮಾಡ್ಕೊಂಡಿರೋದು, ಬ್ಯಾಂಕಲ್ಲಿ ತಗೊಂಡಿರೋದು, ಮತ್ತು ಇನ್ನೆಲ್ಲೋ ತಗೊಂಡಿರೋದು, ಇದೆಲ್ಲದಕ್ಕೂ ಒಂದು ವಿಶೇಷವಾದ ಮಾರ್ಗ ಸ್ನೇಹಿತರೆ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ವಿಜಯಲಕ್ಷ್ಮಿ ಸಿಸ್ಟರ್ ಅಂತಂದ್ಬಿಟ್ಟು, ಅಕ್ಕ ನಿಮ್ಮಿಂದ ನಮಗೆ ತುಂಬ ಒಳ್ಳೆಯದಾಗಿದೆ, ನಮ್ಮ ಕಷ್ಟಗಳೆಲ್ಲ ತುಂಬ ನಮ್ಮ ಕಷ್ಟಗಳಿಗೆ ತುಂಬ ಹೆಲ್ಪ್ ಆಗಿದೆ, ನಿಮ್ಮ ಫ್ಯಾಮ್ಲಿಗೂ ಕೂಡ ಒಳ್ಳೆಯದಾಗಲಿ ಅಕ್ಕ, thanks ಅಕ್ಕ, ಗಾಡ್ ಬ್ಲೆಸ್ you ಅಂತ ಹೇಳಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ನಾನು ಒಂದು ಮಾರ್ಗನ ತೋರಿಸ್ತಾ ಇದ್ದೀನಿ ಅಷ್ಟೇ, ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ನನಗೆ ಗೊತ್ತಿರುವ ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದನ್ನು ಯಾರು ನಂಬಿಕೆ ಇಟ್ಟು ಮಾಡ್ಕೊಳ್ತಾರೋ ಅವ್ರಿಗೆ ಆ ತಾಯಿ ಕೈ ಹಿಡ್ದಿದ್ದಾಳೆ, ಕಾಪಾಡಿದ್ದಾಳೆ. ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಈ ವಸಂತ ಪಂಚಮಿ ದಿನ ತಪ್ಪದೆ ನಿಮ್ಗೆ ಎಷ್ಟು ಸಾಲ, ಕೋಟಿ ಸಾಲ ಇದ್ರೂ ಇದನ್ನು ಯಾವ ಥರ ತೀರಿಸ್ಕೊಳ್ಳೋದು ಅಂತ ಕೂಡ ತುಂಬ ವಿಶೇಷವಾಗಿ ಹೇಳ್ತೀನಿ. ಮೈತ್ರಿ ಮುಹೂರ್ತ ಅಂತ ನಮಗೆ ವೆಡ್ನಸ್ಡೇನೆ ಆ ಒಂದು ಬೆಳಗ್ಗೆ ಹತ್ತು ಮುಕ್ಕಾಲರಿಂದ ಹನ್ನೊಂದು ಮುಕ್ಕಾಲುವರೆಗೆ ಸಮಯ. ಆ ಒಂದು ಅವರಲ್ಲಿ ನೀವು ಯಾರ ಹತ್ರ ಸಾಲ ತಗೊಂಡಿರ್ತೀರೋ ಅಷ್ಟೂ ಸಾಲ ತೀರಿಸೋದಕ್ಕಾಗಲಿಲ್ಲ ಅಂದ್ರೂ ಒಂದು ಸ್ವಲ್ಪ ಮಟ್ಟಿಗಾದರೂ ನೀವು ತೀರಿಸ್ಬಿಡಿ ಸ್ನೇಹಿತರೆ. ಆ ಮುಹೂರ್ತದಲ್ಲಿ ನೀವು ಸಾಲ ಅವ್ರಿಗೆ ತೀರ್ಸೋಕ್ಕೋದ್ರೆ ಲಕ್ಷ ಇದ್ದರೂ ಕೋಟಿ ಇದ್ರೂ ಸಾಲ ತೀರೋಗುತ್ತೆ. ಅಷ್ಟು ಮಾರ್ಗಗಳು ನಿಮಗೆ ಸೃಷ್ಟಿಯಾಗುತ್ತೆ. ಸ್ಕ್ರೀನ್ ಮೇಲೆ ನೀವು ನೋಡಿದ್ದೀರಾ, ಬೇ ಲೀಫು ಹಾಗೆ ಪಚ್ಚ ಕರ್ಪೂರ, ಇವೆರಡೂ ತುಂಬ ಶಕ್ತಿಯುತವಾದಂಥದ್ದು. ಹಾಗೆ ಚಿಕ್ಕ ಮಕ್ಕಳು ಯಾರ ಮನೆಯಲ್ಲಿರ್ತಾರೋ ಅವರ ಮನೆಯಲ್ಲಿ ಎಲ್ಲರೂ ಆ ಬಜೆನ ಇಟ್ಕೊಂಡೇ ಇರ್ತೀರ. ಆ ಒಂದು ಬೇರ್ನು ಕೂಡ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು ತಗೊಂಡು ಬಂದು ಈ ಮೂರು ವಸ್ತುಗಳನ್ನು ನಾವು ಯಾವುದಾದ್ರೂ ಮದುವೆಗಳಿಗೆ ಹೋಗ್ಬೇಕಾದ್ರೆ ಒಂದು ಮುಯಿ ಕವರು ಅಂತ ತಗೊಳ್ತೀವಲ್ವ, ಆ ಥರ ಇರುವಂಥ ಒಂದು ಕವರ್ ಆದರೂ ತಗೊಳ್ಳಿ, ಇಲ್ಲಾಂದರೆ ಎನ್ವಲಪ್ ಕವರ್ ಆದ್ರೂ ನೀವು ತಗೊಳ್ಬಹುದು. ಅದರಲ್ಲಿ ನೋಡಿ ಈ ವಸ್ತುಗಳನ್ನ, ಪಚ್ಚ ಕರ್ಪೂರನ ಬೇ ಲೀಫ್ ಮೇಲೆ ನೀವು ನಮಗೆ ಒಂದು ಲಕ್ಷ ದುಡ್ಡು ತೀರಿಸ್ಬಿಟ್ವಿ ನಾವು, ನಮ್ಮ ಮನೆಗೆ ಈಗ ಒಂದು ಮಗು ಆಗಮನ ಆಗಿದೆ ಅಂದರೆ, ದಂಪತಿಗಳಿಗೆ ಮಕ್ಕಳು ಆಗಿರಲಿಲ್ಲ ಅಂದರೆ ಅದನ್ನು ಪಾಸಿಟಿವ್ ಆಗಿ ಅಂದ್ಕೊಳ್ಳಿ. ಮನೆ ಕಟ್ಟೋ ಆಸೆ ಇದ್ದರೆ ಮನೆ ಕಟ್ಟಿದ್ದೀವಿ, ಈ ರೀತಿ ಪಾಸಿಟಿವ್ ಆಗಿ ನೀವು ಅಂದ್ಕೊಂಡು ಆ ಬೇ ಲೀಫ್ ಮೇಲೆ ಬರಿಬೇಕಾಗುತ್ತೆ ಸ್ನೇಹಿತರೆ. ಮೂರು ಬೇ ಲೀಫ್ ತಗೊಂಡು ಒಂದೇ ಕೋರಿಕೆನ ಮೂರು ಬೇ ಲೀಫ್ ಮೇಲೆ ನೀವು ಬರಿಬೇಕಾಗುತ್ತೆ. ಯಾವ ಪೆನ್ನಾದರೂ ತಗೊಳ್ಬಹುದು, ಒಂದು ಬ್ಲ್ಯಾಕ್ ಬಿಟ್ಟು. ಆಮೇಲೆ ಆ ಎನ್ವಲಪ್ ಕವರಲ್ಲಿ ನೀವು ಈ ಬಜೆನ ಸ್ವಲ್ಪ ಬೇ ಲೀಫ್ ಬರೆದಿರೋದು, ಹಾಗೆ ಪಚ್ಚ ಕರ್ಪೂರ ಇಷ್ಟು ಇಟ್ಟು ಸಾಲ ನಾವು ತೀರಿಸೋದಿದೆ ಅಲ್ವಾ, ನಿಮ್ಮ ಹತ್ರ ಆ ಸಮಯಕ್ಕೆ ಎಷ್ಟು ಅಮೌಂಟ್ ಇರುತ್ತೋ ಆ ಅಮೌಂಟ್ನ ಸೇರಿಸಿ ಅದರ ಜೊತೆ ಒಂದು ರೂಪಾಯಿ ಕಾಯಿನ್ನು ನೀವು ಅದರೊಳಗಡೆನೆ ಇಟ್ಟು ಈ ಮುಹೂರ್ತದಲ್ಲಿ ಅವ್ರಿಗೆ ಏನಾದರೂ ನೀವು ಬೆಳಗ್ಗೆ ಹೇಳಿದ್ದೀನಿ, ಹತ್ತು ಮುಕ್ಕಾಲರಿಂದ ಹನ್ನೊಂದು ಮುಕ್ಕಾಲು ಮೈತ್ರಿ ಮುಹೂರ್ತ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಮೈತ್ರೇಯ ಮುಹೂರ್ತದಲ್ಲಿ ಏನಾದರೂ ನೀವು ಸಾಲನ ತೀರಿಸೋದಕ್ಕೆ ಆ ಒಂದು ಕೈ ಹಾಕಿದ್ರೆ ಎಷ್ಟೇ ಸಾಲ ಇದ್ರೂ ವಿಮುಕ್ತಿ ಹೊಂದುತ್ತೀರ ಸ್ನೇಹಿತರೆ. ಜನ್ಮದಲ್ಲಿ ಸಾಲ ಮಾಡೋದಕ್ಕೂ ಕೂಡ ನಮಗಾಗಲ್ಲ, ಯಾಕಂದರೆ ನಾವು ಅಷ್ಟು ಅನುಕೂಲಸ್ಥರಾಗ್ತೀವಿ ಈ ಒಂದು ಪರಿಹಾರನ ಮಾಡಿಕೊಂಡ್ರೆ. ತಪ್ಪದೇ ನೀವು ಈ ಸಮಯನ ತುಂಬ ಸದ್ಬಳಕೆಯಿಂದ ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಇಷ್ಟೇ ವಿಶೇಷವಾಗಿ ಇದನ್ನ ಆ ಎನ್ವಲಪ್ ಕವರಲ್ಲೇ ನೀವು ಪ್ರತಿ ತಿಂಗಳು ಪ್ರತಿ ದಿನ ಏನಾದರೂ ನಿಮಗೆ ಕಾಸು ಆದ್ರೂ ಅದರೊಳಗಡೆನೇ ಇಡ್ತಾ ಬನ್ನಿ, ಸೇರಿಸ್ತಾ ಬನ್ನಿ. ಆಗ ಅದನ್ನು ತಗೊಂಡೋಗಿ ನೀವು ಸಾಲ ಯಾರ ಹತ್ರ ತಗೊಂಡಿರ್ತೀರೋ ಅವ್ರಿಗೆ ಕೊಟ್ಬಿಡಿ. ಇಷ್ಟೇ ವಿಶೇಷವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.